Hi friends, welcome to unboxing Kannada. Car ಅಂತ ಹೇಳಬೇಕಾದ್ರೆ ಎಲ್ರಿಗೂ ಒಂಥರ ಕನಸಿರುತ್ತಲ್ಲ, ಮನೆಯಲ್ಲೊಂದು ಕಾರು ಇರಬೇಕು, ಅದು ಒಂಥರ ಸ್ಟ್ಯಾಂಡರ್ಡ್ ಆಗಿರುವಂತಹ ಕಾರ್ ಇರಬೇಕು ಅಂತ ಹೇಳುವಂಥದ್ದು. ಆದರೆ ಇತ್ತೀಚಿನ ಹಲವಾರು ವರ್ಷಗಳಿಂದ ಹೆಚ್ಚಿನ ಮನೆಗಳಲ್ಲಿ ಕಾರುಗಳಿವೆ. ಆದರೆ ಕೆಲವೊಬ್ಬರ ಮನೆಯಲ್ಲಿ ಇವತ್ತಿಗೂ ಕೂಡ ಕಾರಿಲ್ಲ. ಆದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಕಾರು ತಗೋಬೇಕಂತ ಹೇಳಿದ್ರೆ ಮೈಲೇಜ್ ನೋಡ್ತಾರೆ, ಅಥವಾ ಯಾವ ರೀತಿಯ ಫ್ಯೂಯಲ್ ಬೇಕು ಅಂತ ಹೇಳುವಂಥದ್ದನ್ನು ನೋಡ್ತಾರೆ, ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡೇ ಹೋಗುವಂಥದ್ದು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ನಾರ್ಮಲ್ ಆಗಿ ಶೋರೂಮಿಗೆ ಹೋಗ್ತಾರೆ, ಯಾವುದಾದ್ರೂ ಒಂದು ಶೋರೂಮ್. ಉದಾಹರಣೆಗೆ ಹಳ್ಳಿ ಗ್ರಾಮೀಣ ಭಾಗದಲ್ಲೆಲ್ಲ ಮಾರುತಿ ಅಂತ ಹೇಳಿದ್ರೆ ಮುಗೀತು, ಮಾರುತಿ ಬಿಟ್ಟರೆ ಬೇರೆ ಯಾವುದು ಗೊತ್ತಿಲ್ಲ. ಯಾಕಂದರೆ ಅವನು ತಗೊಂಡಿದ್ದಾನೆ, ನನಗೂ ಅದೇ ಬೇಕು. ಅಲ್ಲಿ ಅವನು ಯಾವತ್ತೋ ಒಂಥರ ಸ್ಯಾಮ್ಸಂಗ್ ಮೊಬೈಲ್ ತಗೊಂಡಿದ್ದ, ನನಗೂ ಸ್ಯಾಮ್ಸಂಗ್ ಇಷ್ಟ, ಯಾಕಂದರೆ ಅವನು ತಗೊಂಡಿದ್ದಾನಲ್ಲ. ಈ ಹಿಂದೆ ನೋಕಿಯಾ ಮೊಬೈಲ್ ಇತ್ತು. ಆ ನೋಕಿಯಾ ಮೊಬೈಲ್ ಅಂತ ಹೇಳಿದ್ರೆ ನೋಕಿಯಾ, ಬೇರೆ ಯಾವುದು ಗೊತ್ತಿಲ್ಲ. ಬೈಕ್ ಅಂತ ಹೇಳಿದ್ರೆ ಸ್ಪ್ಲೆಂಡರು, ಗ್ರಾಮೀಣ ಭಾಗದ ಒಂದು ಅವಸ್ಥೆ ಇದು. ಕಾರು ಅಂತ ಹೇಳಿದ್ರೆ ಆಲ್ಟೋ, ಆಲ್ಟೋ ಬಿಟ್ಟರೆ ಬೇರೆ ಯಾವ ಕಾರು ಕೂಡ ಒಳ್ಳೇದಲ್ಲ. ಈ ರೀತಿಯ ಒಂದು ಮೈಂಡ್ಸೆಟ್ ಹಲವರಲ್ಲಿ ಇತ್ತು, ಈಗಲೂ ಕೂಡ ಇದೆ. ಆದರೆ ಈಗ ಯಂಗ್ ಜನ್ರೇಷನ್ ಅಂತೂ ಅಪ್ಡೇಟ್ ಆಗ್ತಾನೆ ಇದೆ. ಹೊಸ ಹೊಸ ಟೆಕ್ನಾಲಜಿ ಬಂದಾಗ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಬಟ್ ನಾನಿವತ್ತು ಕಾರಿನ ಬಗ್ಗೆ ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು, ಅದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಹಲವಾರು ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಗ್ತಾ ಇದೆ. ಎಲ್ಲ ವಿಡಿಯೋ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನಾರ್ಮಲ್ ಆಗಿ ಒಬ್ಬರು ಕಾರ್ ತಗೋಬೇಕು ಅಂತ ಹೇಳಿದ್ರೆ ಯಾವ ರೀತಿಯ ಕಾರ್ ತಗೋಬೇಕು ಅಂತ ಹೇಳುವಂತಹ ಗೊಂದಲ ಇದ್ದೇ ಇರುತ್ತೆ. ಈ ಇತ್ತೀಚಿನ ದಿನಗಳಲ್ಲಂತೂ ಸುಮಾರು ಒಂದು ಆರು ಲಕ್ಷ ರೂಪಾಯಿಯಿಂದ ಹತ್ತು ಲಕ್ಷ ರೂಪಾಯಿ ಬಜೆಟ್ನ ಕಾರುಗಳನ್ನು ಹೆಚ್ಚಾಗಿ ಲೈಕ್ ಮಾಡ್ತಾರೆ. ಆದರೆ ಕಾರು ತಗೋಬೇಕು ಅಂತ ಪ್ಲಾನ್ ಇರುತ್ತೆ, ಕಾರಿನ ಬಗ್ಗೆ ಮಾಹಿತಿ ಇರೋದಿಲ್ಲ. ಅಂಥವ್ರು ಏನು ಮಾಡ್ತಾರೆ ಅಂದ್ರೆ ನೇರವಾಗಿ ಶೋರೂಮ್ಗೆ ವಿಸಿಟ್ ಮಾಡ್ತಾರೆ. ಯಾವುದಾದ್ರೂ ಒಂದು ಶೋರೂಮ್ಗೆ ಹೋಗ್ತಾರೆ. ಮಾರುತಿ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ ಮಾರುತಿಗೆ ಹೋಗ್ತಾರೆ, ಅಥವಾ ಕೆಲವೊಬ್ರು ಟೊಯೋಟಾಕ್ಕೆ ಹೋಗ್ತಾರೆ, ಕೆಲವೊಬ್ರು ಹಿಂಡೈಗೆ ಹೋಗ್ತಾರೆ. ಈ ರೀತಿ ಬೇರೆ ಬೇರೆ ಕಾರು ಶೋರೂಮ್ಗಳಿಗೆ ಹೋಗ್ತಾರೆ. ಹೋದಾಗ ಅಲ್ಲಿ ಯಾವ ಕಾರು ಅಂತ ಹೇಳುವಂಥದ್ದನ್ನ ಸೇಲ್ಸ್ ಅಡ್ವೈಸರ್ ಹೇಳ್ತಾರೆ. ನಿಮಗೆ ಈ ಕಾರು ಬೆಸ್ಟ್, ನಿಮ್ಮ ಬಜೆಟ್ಗೆ ಹೇಗಿರುತ್ತೆ ಹಾಗಿರುತ್ತೆ. ಯಾಕಂದ್ರೆ ಕೆಲವೊಬ್ಬರಿಗೆ ಟಾರ್ಗೆಟ್ ಇರುತ್ತೆ, ಕೆಲವೊಬ್ರು ಜೆನ್ಯೂನ್ ಆಗಿ ಹೇಳ್ಕೊಡ್ತಾರೆ. ಆದ್ರೆ ಕಾರಿನ ಬಗ್ಗೆ ಸ್ವಲ್ಪನಾದ್ರೂ ನಮಗೆ ಜ್ಞಾನ ಇಲ್ಲ ಅಂತ ಹೇಳಿದ್ರೆ ನಾವು ಹೋಗಿ ಕಾರ್ ತಗೊಂಡ್ರು ಕೂಡ ಏನೂ ಪ್ರಯೋಜನ ಇಲ್ಲ. ಯಾಕಂದ್ರೆ ನಮಗೆ ನಾಳೆ ಒಂಥರ ಗಿಲ್ಟಿ ಫೀಲ್ ಬರಬಾರ್ದು, ಛೇ ನಾನು ಆ ಕಾರ್ ತಗೋಬೇಕಿತ್ತು, ಈ ಕಾರ್ ತಗೋಬೇಕಿತ್ತು ಅಂತ ಹೇಳುವಂಥ ವಿಚಾರ. ಈಗಲೂ ಕೆಲವರು ಹೇಳ್ತಾರಲ್ಲ, ಮದುವೆ ಆದ್ಮೇಲೆ ಇನ್ನೂ ಸ್ವಲ್ಪ ಟೈಮ್ ವೇಟ್ ಮಾಡಬೇಕಿತ್ತು, ಬೇರೆ ಇನ್ನೂ ಚಂದದ ಹುಡುಗಿರು ಬರ್ತಾ ಇದ್ರು ಅಂತ ಹೇಳುವಂಥ ಒಂದು ಒಂಥರ ಗಾದೆ ಮಾತದು. ಮೊನ್ನೆ ಯಾವುದೋ ಒಂದು ರೀಲ್ಸ್ ನೋಡ್ತಾ ಇದ್ದೆ, ಅದರಲ್ಲಿ ಹೇಳ್ತಾ ಇದ್ರು K S R T C ಬಸ್ಗೆ ಕೈ ಹಿಡಿದು ಹತ್ತಿದ ಮೇಲೆ ತುಂಬ ಹೊತ್ತು ಕಾದಾಗ ಬಸ್ಸೇ ಬಂದಿರಲಿಲ್ಲ, ಕೊನೆಗೆ ಬಸ್ಸು ಬಂತು ಅಂತ ಹೇಳ್ಕೊಂಡು ಕೈ ಹಿಡಿದಾಗ ಬಸ್ ಬಂತು, ಹತ್ಕೊಂಡೆ. ಹತ್ತಿ ಆದ ಅಂದರೆ ನಾನು ಹತ್ತಿರೋದು ಕರ್ನಾಟಕ ಸಾರಿಗೆಗೆ, ಗ್ರಾಮಾಂತರ ಸಾರಿಗೆಗೆ. ಆದರೆ ಬ್ಯಾಕಿಂದ ರಾಜಹಂಸ ಇತ್ತು, ಐರಾವತ ಇತ್ತು, ಎಲ್ಲನೂ ಇತ್ತು.
ಹಾಗೆ ಕಾರ್ ತಗೋಬೇಕು ಅಂತ ಹೇಳಿದ್ರೆ ನಾವು ಕಾರನ್ನು ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಜನರು ಅದು ಹೇಳ್ತಾರೆ ಇದು ಹೇಳ್ತಾರೆ ಅಂತ ಹೇಳ್ಕೊಂಡು ನಾವೇ ತಗೊಂಡ್ರೆ ಮತ್ತೆ ನಾಳೆ ನಾವು ಆ ಬಗ್ಗೆ ಚಿಂತ ಚಿಂತಿಸುವಂತಹ ಅವಶ್ಯಕತೆ ಬರುತ್ತೆ. ಅದಕ್ಕಾಗಿ ನಾನು ಇವಾಗ ನಿಮ್ಮಲ್ಲಿ ಸಿಂಪಲ್ ಆಗಿ ಹೇಳುವಂಥದ್ದು, ನಿಮ್ಮ ಸ್ಟಾರ್ಟಿಂಗಲ್ಲಿ ನಿಮ್ಮ ಬಜೆಟ್ ಯಾವ ರೀತಿ ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ. ಎಷ್ಟು ರೂಪಾಯಿ ಇದು ನಿಮಗೊಂದು ಬಜೆಟ್ ಲೆಕ್ಕ ಹಾಕಿ, ಅದರಲ್ಲಿ ಆ ಬಜೆಟ್ಗೋಸ್ಕರ ಆ ಬಜೆಟ್ಗೆ ಅನುಗುಣವಾಗಿ ಒಂದು ಕಾರನ್ನು ಸೆಲೆಕ್ಟ್ ಮಾಡಿ. ಉದಾಹರಣೆಗೆ ನಿಮ್ಮ ಇಷ್ಟದ ಯಾವುದೇ ಬ್ರ್ಯಾಂಡ್ ಇರಲಿ, ಯಾವ ಬ್ರ್ಯಾಂಡ್ ಆದರೂ ಓಕೆ. ಇವಾಗ ಆ ಬ್ರ್ಯಾಂಡಿಗೆ ರಿವ್ಯಾಲ್ಯೂ ಇದೆ, ಈ ಬ್ರ್ಯಾಂಡಿಗೆ ರಿವ್ಯಾಲ್ಯೂ ಇಲ್ಲ ಅಂತ ಹೇಳುವಂತಹ ಒಂದು ಕಾಲೆಲ್ಲ ಹೋಯ್ತು. ಜನರಿಗೆ ಬೇಕಂದ್ರೆ ದುಡ್ಡು ಕೊಟ್ಟು ತಗೋತಾರೆ, ಇಲ್ಲ ಅಂದ್ರೆ ಬೇಡ ಅಂತೇಳಿ ಬಿಟ್ಬಿಡ್ತಾರೆ. ಆ ರೀತಿಯ ಮೈಂಡ್ ಸೆಟ್ ಜನರದ್ದು ಇವಾಗ. ಹಳೆಯ ಕಾಲದಲ್ಲಿ ಇದ್ದಂತಹ ಮಾರುತಿಗೆ ಮಾತ್ರ ರಿವ್ಯಾಲ್ಯೂ ಅಥವಾ ಬೇರೆ ಯಾವುದಕ್ಕೋ ಮಾತ್ರ ರಿವ್ಯಾಲ್ಯೂ ಅಂತ ಹೇಳುವಂಥ ಆ ಟೈಮ್ ಏನು ಈಗ ಇವಾಗಿಲ್ಲ. ಯಾಕಂದ್ರೆ ಪರ್ಟಿಕ್ಯುಲರ್ ಒಂದೊಂದು ಮಾಡೆಲ್ಗೆ ಇರುವಂತಹ ರಿವ್ಯಾಲ್ಯೂಗಳು ಇವಾಗ ಇರೋದು. ಉದಾಹರಣೆಗೆ ಟೊಯೋಟಾದಲ್ಲಿ ಇನೋವಾ, ಇಟಿಯೋಸು ಈ ರೀತಿಯ ಗಾಡಿಗಳಿಗೆ, ಇನೋವಾ ಕ್ರಿಸ್ಟಾ ಇದಕ್ಕೆಲ್ಲ ರಿವ್ಯಾಲ್ಯೂ ಇದೆ. ಅದೇ ಮಾರುತಿಗೆ ಬರಬೇಕಂದ್ರೆ ಇಗ್ನಿಸಿಗೆಲ್ಲ ಅಷ್ಟು ಹೇಳುವಷ್ಟು ರಿವ್ಯಾಲ್ಯೂ ಇರೋದಿಲ್ಲ. ಹಾಗಂತ ಹೇಳ್ಕೊಂಡು ರಿವ್ಯಾಲ್ಯೂ ಇಲ್ಲ ಅಂತ ಹೇಳಿದ್ರು ಕೂಡ ಕಡಿಮೆಗೆ ಒಂದೇ ಒಂದು ಗಾಡಿ ಸಿಗೋದೂ ಇಲ್ಲ. ಅದೊಂದು ನಿಜ ವಿಷಯ ಇದು. ಯಾಕಂದ್ರೆ ನಾವು ಹೇಳ್ತೀವಿ ರಿವ್ಯಾಲ್ಯೂ ಇಲ್ಲ ರಿವ್ಯಾಲ್ಯೂ ಇಲ್ಲ, ಹಾಗಂತ ಹೇಳ್ಕೊಂಡು ಕಡಿಮೆಗೆ ಎಲ್ಲಾದ್ರೂ ಗಾಡಿ ಸಿಗುತ್ತಾ? ಚಾನ್ಸೇ ಇಲ್ಲ. ಏನೇ ಇರಲಿ, ನೀವೇನಾದ್ರೂ ಕಾರ್ ತಗೊಳ್ಳೋಂತಹ ಪ್ಲ್ಯಾನ್ ಇದ್ರೆ ನೇರವಾಗಿ ಬಜೆಟ್ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಒಂದು ಐದರಿಂದ ಹತ್ತು ಲಕ್ಷ ರೂಪಾಯಿ ಬಜೆಟ್, ಐದು ಅಂತ ಹೇಳಬೇಡಿ, ಹೇಗೂ ಐದು ಲಕ್ಷ ರೂಪಾಯಿ ಕೊಟ್ಟು ನೀವು ಕಾರ್ ತಗೋತೀರಾ. ಹಾಗಂತ ಹೇಳ್ಕೊಂಡು ಕಡಿಮೆ ಲೋ ಬಜೆಟ್ ಕಾರ್ ತಗೊಳ್ಳಿಕ್ಕೆ ನಿಲ್ಬೇಡಿ. ಕೆಲವೊಬ್ಬರ ಒಂದು ವಿಚಾರ ಇದೆ, ಆಲ್ಟೋ ಏಟ್ ಹಂಡ್ರೆಡ್ ಅಲ್ಲಿ ಟಾಪ್ ಎಂಡ್ ತಗೋತೀನಿ ಅಂತ ಹೇಳುವಂಥದ್ದು. ಆಲ್ಟೋ ಕೆ ಟೆನ್ ಅಲ್ಲಿ ಟಾಪ್ ಎಂಡ್, ಆಲ್ಟೋ ಕೆ ಟೆನ್ಗೆ ಟಾಪ್ ಎಂಡ್ ತಗೊಳ್ಳೋದಕ್ಕಿಂತ ಸ್ವಿಫ್ಟ್ ಬೇಸ್ ಮಾಡೆಲ್ ತಗೊಳ್ಳಿ. ಸ್ವಿಫ್ಟ್ ಅಂತ ಹೇಳುವಂತಹ ಒಂದು ವ್ಯಾಲ್ಯೂ ಇರುತ್ತೆ, ಜೊತೆಗೆ ಸ್ವಿಫ್ಟಲ್ಲಿ ಫೀಚರ್ಸ್ ಅಷ್ಟೇ ಇರುತ್ತೆ. ಆಲ್ಟೋ ಕೆ ಟೆನ್ ಅಲ್ಲಿ ಬರುವಂಥ ಫೀಚರ್ಸ್ ಸ್ವಿಫ್ಟಲ್ಲಿ ಬರುತ್ತೆ. ವ್ಯಾಗನರಲ್ಲಿ ಟಾಪ್ ಎಂಡ್ ತಗೋತೀವಿ ಅಂತ ಹೇಳುವಂಥದ್ದು. ವ್ಯಾಗನರ್ ಟಾಪ್ ಎಂಡ್ ತಗೊಳ್ಳೋದಕ್ಕಿಂತ ನಿಮಗೆ ಬಲೆನೋದಲ್ಲಿ ತಗೊಳ್ಳಿ, ಬಲೆನೋದಲ್ಲಿ ಬೇಸ್ ತಗೊಳ್ಳಿ, ಅದಕ್ಕಿಂತ ಇದು ಡಿಫ್ರೆಂಟ್, ತುಂಬ ಡಿಫ್ರೆನ್ಸ್ ಇದೆ. ಅದನ್ನೆಲ್ಲ ಕಂಪೇರ್ ಮಾಡಬೇಕಾದ್ರೆ ಈ ವಿಡಿಯೋವನ್ನು ನೋಡ್ತಾ ಹೋಗಿ. ಅದಕ್ಕಿಂತ ನಾನು ಹೆಚ್ಚಾಗಿ ನಾನು ಹೇಳುವಂಥದ್ದು, ನಾವು ಫ್ಯೂಯಲ್ ವಿಚಾರಕ್ಕೆ ಬರೋಣ. ಕಾರ್ ತಗೊಳ್ಬೇಕು ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಒಂದು ಕಾರನ್ನು ಓಡಿಸುವಂಥವ್ರು ಒಂದು ವರ್ಷದಲ್ಲಿ ನಾವು ಎಷ್ಟು ಕಿಲೋಮೀಟರ್ ಓಡಿಸ್ತೀವಿ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಉದಾಹರಣೆಗೆ ವರ್ಷಕ್ಕೆ ಒಂದು ಐದು ಸಾವಿರಕ್ಕಿಂತ ಹತ್ತು ಸಾವಿರದವರೆಗೆ, ಅಂದರೆ ಐದು ಸಾವಿರದಿಂದ ಹತ್ತು ಸಾವಿರದವರೆಗಿನ ಕಾರನ್ನು ನೀವೇನಾದರೂ ಓಡಿಸೋದಿದ್ರೆ ಪೆಟ್ರೋಲ್ ಕಾರ್ ತಗೊಳ್ಳಿ ನೀವು. ಯಾಕಂದರೆ ಅದಕ್ಕಿಂತ ಹೆಚ್ಚಿನದಕ್ಕೆ ಹೋಗೋದಿದ್ರೆ ಮಾತ್ರ ನಿಮಗೆ ಡೀಸೆಲ್ ಕಾರ್ ಲಾಭ. ಡೀಸೆಲ್ ಕಾರ್ ಆದರೆ ಡೀಸೆಲ್ಗೆ ರೇಟ್ ಕಡಿಮೆ ಇದೆ, ಮೈಲೇಜ್ ಜಾಸ್ತಿ ಸಿಗುತ್ತೆ. ಹಾಗಂತ ಹೇಳ್ಕೊಂಡು ಡೈಲಿ ರನ್ ಮಾಡ್ತಾ ಇದ್ರೆ ಮಾತ್ರ ಡೀಸೆಲ್ ಕಾರ್ ಆಗ್ಬೋದು. ಅಥವಾ ಮೈಂಟೆನೆನ್ಸ್ ಕಂಪೇರ್ ಮಾಡಿದರೆ ಪೆಟ್ರೋಲ್ಗಿಂತ ಡೀಸೆಲ್ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ, ತುಂಬ ಏನು ಬರೋದಿಲ್ಲ, ಸ್ವಲ್ಪ ಕಾಸ್ಟ್ಲಿ ಬರುತ್ತೆ. ಇನ್ನು ಹತ್ತರಿಂದ ಇಪ್ಪತ್ತು ಸಾವಿರ ಒಂದು ವರ್ಷಕ್ಕೆ ನೀವೇನಾದರೂ ಓಡಿಸ್ತಾ ಇದ್ರೆ ನೀವು ನೇರವಾಗಿ ಡೀಸೆಲ್ ಕಾರಿಗೆ ಹೋಗ್ಬೋದು, ಅಥವಾ petrol plus C N G car ತಗೊಳ್ಳಿ. ಬರೀ ಪೆಟ್ರೋಲ್ ತಗೋಬೇಡಿ. ಕೆಲವರು ಹೇಳ್ತಾರೆ, ಈ ಸಿ ಎನ್ ಜಿ ಭಯ, ಸಿ ಎನ್ ಜಿ ಬ್ಲಾಸ್ಟ್ ಆದರೆ ಏನೂ ಆಗೋದಿಲ್ಲ ಅಂತ ಹಿಸ್ಟ್ರಿನೇ ಇಲ್ಲ.
ಸಿ ಎನ್ ಜಿ ಬ್ಲಾಸ್ಟ್ ಆಗುತ್ತೆ ಅಂತ ಹೇಳುವಂಥ ಹಿಸ್ಟ್ರಿ ಇಲ್ಲ, ಇರ್ಬೋದೇನೋ, ಬಟ್ ನಮ್ಮ ಇಲ್ಲಿ ರೀಸೆಂಟಾಗಿ ಯಾವುದೂ ನಡೆದಿಲ್ಲ. ಇವಾಗೆಲ್ಲ ಟೆಕ್ನಾಲಜಿ ಬರ್ತಾ ಇರುತ್ತೆ. ಬಟ್ ಹಿಸ್ಟ್ರಿ ಇಲ್ಲ ಅಂತ ಹೇಳಿದ್ರು ನಿಮಗೆ ಟ್ಯಾಂಕನ್ನೆಲ್ಲ ನೀವು ಮೂರು ವರ್ಷಕ್ಕೊಂದ್ಸಲ ಅದನ್ನು ಏನು ಚೆಕಪ್ ಮಾಡಿಸಿಲ್ಲ ಅಂದರೆ ಎಲ್ಲಾದರೂ ಬರ್ಬೋದೇನೋ. ಆದರೆ ನಾರ್ಮಲ್ ಆಗಿ ಅದನ್ನೆಲ್ಲ ಪ್ರೆಷರೆಲ್ಲ ಟೆಸ್ಟ್ ಮಾಡಿ ಬರೋ ಕಾರಣ ಅಂತ ಏನೂ ಪ್ರಾಬ್ಲಮ್ ಬರೋದಿಲ್ಲ. ಸಿ ಎನ್ ಜಿ ಬೆಟರ್ ಅಂತಲೇ ಹೇಳ್ಬೋದು. ನಿಮಗೆ ಪೆಟ್ರೋಲ್ಗಿಂತ ಒಂದು ಲಕ್ಷ ರೂಪಾಯಿ ಜಾಸ್ತಿ ಕೊಟ್ಟರು ಸಿ ಎನ್ ಜಿ ಸಿಗುತ್ತೆ. ಆದರೆ ಸಿ ಎನ್ ಜಿ ಮತ್ತು ಪೆಟ್ರೋಲಲ್ಲಿ ನಿಮಗೆ ಸುಮಾರು ಫಿಫ್ಟಿ ಪರ್ಸೆಂಟ್ ಡಿಫ್ರೆನ್ಸ್ ಬರುತ್ತೆ ಕಾಸ್ಟಲ್ಲಿ, ಕಾಸ್ಟ್ ಕಟ್ ಆಗುತ್ತೆ. ನೀವೇನಾದರೂ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಕಿಲೋಮೀಟರ್ ನೀವೇನಾದರೂ ಓಡಿಸೋದಿದ್ರೆ, ಉದಾಹರಣೆಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕಿಲೋಮೀಟರ್ ನೀವು ಒಂದು ವರ್ಷಕ್ಕೆ ಓಡಿಸ್ತೀರಾ ಅಂತ ಅನ್ಕೊಂಡ್ರೆ ನಿಮಗೆ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ E V car. E V ಅಂತ ಹೇಳಿದ್ರೆ ಕೆಲವರು ಹೇಳ್ತಾರೆ, ಏ ಯಾರಪ್ಪ ಅದನ್ನು ಚಾರ್ಜಿಗೆ ಇಡೋದು. ನಾನು ಹೇಳುವಂಥದ್ದು ಚಾರ್ಜಿಗೆ ಇಡೋ ವಿಚಾರ ಅಲ್ಲ ಇರೋದು. ನಾವು ಲಾಂಗ್ ಹೋಗುವಂಥದ್ದು ಯಾವಾಗಾದ್ರೂ ಒಂದ್ಸಲ ಆಗಿರುತ್ತೆ, ಡೈಲಿ ನಾವು ಲಾಂಗ್ ಹೋಗಲ್ಲ. ಅಂಥ ಸಂದರ್ಭಗಳಲ್ಲಿ ನಮಗೆ ಲಾಂಗ್ ಹೋಗುವಂಥ ಸಂದರ್ಭಗಳಲ್ಲಿ ಮಾತ್ರ ನಮಗೆ ಚಾರ್ಜಿನ ಸಮಸ್ಯೆ ಆಗೋದು. ಮಾಮೂಲಿ ಆಗಿದ್ರೆ ನಮಗೆ ಒಂದು ಒಂದ್ಸಲ ಚಾರ್ಜ್ ಮಾಡಿದರೆ ಮುನ್ನೂರ ಐವತ್ತರಿಂದ ನಾಲ್ಕುನೂರ ಐವತ್ತು ಐನೂರು ಕಿಲೋಮೀಟರ್ವರೆಗೂ ಚಾರ್ಜ್ ಇರುವಂಥ, ಅಂದರೆ ರನ್ನಿಂಗ್ ಸಿಗುವಂತಹ ಗಾಡಿಗಳು ಇವಾಗ ಹೆಚ್ಚು ನಾವು ಎಲ್ಲ ಬ್ರ್ಯಾಂಡ್ಗಳಲ್ಲೂ ಬಿಟ್ಟಿದ್ದಾರೆ. ಇ ವಿ ಕಾರನ್ನು ಏನಾದರೂ ನೀವು ತಗೊಳ್ಳೋಂಥ ಪ್ಲ್ಯಾನ್ ಇದ್ದರೆ ಯಾವ ಬ್ರ್ಯಾಂಡ್ ಬೇಕಾದರೂ ತಗೊಳ್ಳಿ, ಆದರೆ ಹದಿನೈದು ವರ್ಷ ಅಥವಾ ಅನ್ಲಿಮಿಟೆಡ್ ಕಿಲೋಮೀಟರ್ಸ್ ವ್ಯಾರಂಟಿ ಇರುವಂತಹ ಕಾರುಗಳನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾಳೆ ಏನಾದರೂ ಸಮಸ್ಯೆ ಬಂತು ಅಂತ ಅಂದ್ಕೊಂಡ್ರು ನೇರವಾಗಿ ಹೋಗಿ ಶೋರೂಮಲ್ಲಿ ಇಟ್ಕೊಂಡು ನಮಗೇನಾದರೂ ಫೈಟ್ ಮಾಡ್ಬೋದು, ಲೀಗಲಿ ಫೈಟ್ ಮಾಡ್ಬೋದು ಏನಾದರೂ ಅವರು ಸರ್ವಿಸ್ ಕೊಟ್ಟಿಲ್ಲ ಅಂದರೆ. ನಾವು ಅದಕ್ಕಿಂತ ಕಡಿಮೆ ಇರೋದನ್ನು ತಗೊಂಡು ಏನೂ ಪ್ರಯೋಜನ ಇಲ್ಲ. ಇವಿ ತಗೊಳ್ಳೋದ್ರೆ ಯಾವುದೇ ಬ್ರ್ಯಾಂಡ್ ಇರಲಿ, ನಾವು ಅದೇ ಬ್ರ್ಯಾಂಡ್ ಇದೇ ಬ್ರ್ಯಾಂಡ್ ಅಂತ ಹೇಳೋದೆ, ಬಟ್ ಯಾವುದೇ ಬ್ರ್ಯಾಂಡ್ ತಗೊಳ್ಳೋದಿದ್ರು ನೀವು ಹದಿನೈದು ವರ್ಷ ಅಥವಾ ಲೈಫ್ ಟೈಮ್ ವ್ಯಾರಂಟಿ ಏನು ಬರುತ್ತೆ ಅಥವಾ ಅನ್ಲಿಮಿಟೆಡ್ ಕಿಲೋಮೀಟರ್ಸ್ ಅಂತ ಇರುವಂಥ ಆ ವ್ಯಾರಂಟಿನ ಕ್ಲೈಮ್ ಆಗುವಂಥ ಗಾಡಿನ ತಗೊಳ್ಳಿ. ಇನ್ನು ಕೆಲವರಿಗೆ ಮೈಲೇಜ್ ಮ್ಯಾಟ್ರ್ ಆಗಲ್ಲ, ಆದರೆ ಮೈಲೇಜ್ ಮ್ಯಾಟ್ರ್ ಆಗಲ್ಲ ಅಂತ ಹೇಳ್ಕೊಂಡು ನಾವು ಲಾಂಗ್ ಹೋಗುವಂಥವ್ರಿದ್ರೆ ಮೈಲೇಜನ್ನು ನೋಡ್ಕೊಳ್ಳೋಂಥದ್ದು ತುಂಬ ಅವಶ್ಯಕತೆ ಇರುತ್ತೆ. ನಾವು ನಾರ್ಮಲಾಗಿ ಇವಾಗ ಪರವಾಗಿಲ್ಲ ಅಂತ ಹೇಳೋ ಉದ್ದೇಶದಿಂದ ನಾವೇನಾದರೂ ಮೈಲೇಜ್ ಇಲ್ಲದ ಗಾಡಿನ ತಗೊಂಡ್ರೆ ನಾಳೆ ನಮಗೆ ಮೈಲೇಜ್ ಬೇಕು ಅಂತ ಹೇಳಿದ್ರೆ ಮೈಲೇಜ್ ಸಿಗಲ್ಲ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಸ್ಟಾರ್ಟಿಂಗಲ್ಲೇ ಪ್ಲ್ಯಾನ್ ಮಾಡಿಕೊಂಡು ನೀವು ಗಾಡಿನ ತಗೊಳ್ಳಿ. ನಿಮಗೆ ಏನಿದ್ರು ನೀವು ಮೈಲೇಜ್ ಇರುವಂಥ ಗಾಡಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಕೆಲವರು ಕೆಲವು ಅಧ್ಯಾಪಕರು ಅಥವಾ ಬ್ಯಾಂಕ್ ಮ್ಯಾನೇಜರ್ಸು ಅಥವಾ ಈ ರೀತಿಯ ಸರ್ಕಾರಿ ಉದ್ಯೋಗಸ್ಥರು ಕೆಲವರು ಕಾರ್ ತಗೊಂಡಿರ್ತಾರೆ, ಕೇವಲ ಎರಡು ಸಾವಿರ ಮೂರು ಸಾವಿರ ಕಿಲೋಮೀಟರ್ ಓಡುವಂಥದ್ದು ಒಂದು ವರ್ಷದಲ್ಲಿ. ಅಂಥವರಿಗೆ ಕಾರ್ ತಗೊಳ್ಳೋದು ತುಂಬ ಅಂದರೆ ತುಂಬ ಲಾಸ್ ಆಯಿತಾ. ಏನಿದ್ರು ಐದು ಸಾವಿರ ಕಿಲೋಮೀಟರ್ಗಿಂತ ಕಡಿಮೆ ನೀವೇನಾದರೂ ಒಂದು ವರ್ಷದಲ್ಲಿ ಓಡಿಸ್ತಾ ಇದ್ರೆ ನೀವು ಕಾರ್ ತಗೊಳ್ಳೋಂಥದ್ದೇ ವೇಸ್ಟು. ನನ್ನಲ್ಲಿ ಕಾರ್ ಇದೆ ಅಂತ ಸಮಾಧಾನ ಮಾಡ್ಕೋಬಹುದು, ಅದು ಬಿಟ್ಟರೆ ಅಷ್ಟು ಜಾಗ ವೇಸ್ಟು ಆ ಕಾರ್ ಶೆಡಲ್ಲಿ ಕಾರು ನಿಲ್ಲಿಸುವಂಥದ್ದು. ಕಾರನ್ನು ಹಾಗೆ ಇಟ್ಬಿಟ್ರೆ ಅದು ಟೈರ್ ಹೋಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಉದಾಹರಣೆಗೆ ನಾನು ನಿಮ್ಮಲ್ಲಿ ಹೇಳುವಂತಿದ್ರೆ ಒಂದು ಹತ್ತು ಲಕ್ಷ ರೂಪಾಯಿ ನೀವು ಕಾರನ್ನು ತಗೋತೀರಾ, ಒಂದು ಮೂರು ಲಕ್ಷ ಇನ್ವೆಸ್ಟ್ ಮಾಡ್ತೀರಾ ಕೈಲಿರುವಂಥ ದುಡ್ಡನ್ನು, ಪ್ಲಸ್ ನೀವು ಒಂದು ಏಳು ಲಕ್ಷ ರೂಪಾಯಿ ಲೋನ್ ಮಾಡ್ಕೋತೀರಾ. ಏಳು ಲಕ್ಷ ರೂಪಾಯಿಗೆ ಒಂದು ಏಳು ವರ್ಷ ಲೋನ್ ಹಾಕಿಸ್ಕೊಂಡ್ರು ನೀವು ಕಟ್ಟಿ ಮುಗಿಸುವಾಗ ನಿಮಗೆ ಸುಮಾರು ಒಂದು ಮೂರು ಲಕ್ಷ ರೂಪಾಯಿ ಇಂಟ್ರೆಸ್ಟ್ ಹೋಗುತ್ತೆ, ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಇಂಟ್ರೆಸ್ಟ್ ಹೋಗಿರುತ್ತೆ. ಪ್ಲಸ್ ಏನು ಕಾರಿಗೆ ನಿಮಗೆ ಇನ್ಶೂರೆನ್ಸು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ ವರ್ಷಕ್ಕೆ. ಡೆಡ್ ಇನ್ವೆಸ್ಟು. ನೀವು ಅದನ್ನು ಆ ಇಂಟ್ರೆಸ್ಟ್ ಕಟ್ಟುವಂತಹ ಮೂರು ಲಕ್ಷ ರೂಪಾಯಿಯನ್ನ ಏಳು ವರ್ಷಕ್ಕೆ ನೀವು ಡಿವೈಡ್ ಮಾಡ್ಕೊಳ್ಳಿ. ಒಂದು ಅಂದಾಜು ವರ್ಷಕ್ಕೆ ನಲವತ್ತು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಹೋದಾಗೆ ಆಗುತ್ತೆ. ನಲವತ್ತು ಸಾವಿರ ಇಂಟ್ರೆಸ್ಟ್ ಹೋಗೋದು ಪ್ಲಸ್ ಇಪ್ಪತ್ತು ಸಾವಿರ ನೀವು ಇನ್ಶೂರೆನ್ಸ್ ಕಟ್ಟುವಂಥದ್ದು ಅರವತ್ತು ಸಾವಿರ ರೂಪಾಯಿ. ಅರವತ್ತು ಸಾವಿರ ರೂಪಾಯಿನ ನೀವು ಬಾಡಿಗೆ ಮಾಡ್ಕೊಂಡು ಹೋದ್ರು ನಿಮಗೆ ಅಷ್ಟೇ ಬರುವಂಥದ್ದು ಅಷ್ಟೇ. ಐದು ಸಾವಿರ ಕಿಲೋಮೀಟರ್ ಆರಾಮಾಗಿ ನಿಮಗೆ ಮೇಂಟೈನ್ ಮಾಡ್ಕೊಂಡು ಆರಾಮ್ಸೆ ಹೋಗಿ ಬರೋಕ್ಕಾಗುತ್ತೆ. ಐದು ಸಾವಿರ ಅಂದರೆ ಐದು ಸಾವಿರನ ಓಡೋದಲ್ಲ, ಸ್ವಲ್ಪ ಏನಾದರೂ ಹೆಚ್ಚು ಬಂದೇ ಬರುತ್ತಲ್ಲ. ಅದು ಮಾತ್ರ ಅಲ್ಲ, ನೀವು ನಿಮ್ಮ ಸ್ವಂತ ಕಾರಿಗಾದರೆ ಫ್ಯೂಯಲ್ ಹಾಕಬೇಕು, ಟೈರ್ ಬೇಕು, ಮೇಂಟೆನೆನ್ಸ್ ಬೇಕು, ಇದು ಯಾವುದೂ ಇರಲ್ಲ. ಅದನ್ನೆಲ್ಲ ಲೆಕ್ಕ ಹಾಕಿದರೆ ನೀವು ಐದು ಸಾವಿರ ಕಿಲೋಮೀಟರ್ಗಿಂತ ಕಡಿಮೆ ಏನಾದರೂ ಗಾಡಿನ ಓಡಿಸ್ತಾ ಇದ್ರೆ ಆರಾಮವಾಗಿ ಬಾಡಿಗೆ ಕಾರನ್ನ ಬಾಡಿಗೆ ಮಾಡ್ಕೊಂಡು ಹೋಗಿ ನೀವು ರಿಸ್ಕಿ ಫ್ರೀ ಆಗಿ ಆರಾಮಾಗಿ ಹೋಗಿ ಬರೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುವಂಥ ಮಾತನ್ನು ನೆನಪಿಸ್ತಾ ಇದ್ದೀನಿ. ಏನಿದ್ರು ನೀವೇನಾದರೂ ಕಾರ್ ತಗೊಳ್ಳೋಂಥ ಪ್ಲ್ಯಾನ್ ಇದ್ದರೆ ಸ್ಟಾರ್ಟಿಂಗಲ್ಲಿ ಬಜೆಟ್ ಪ್ಲ್ಯಾನ್ ಮಾಡ್ಕೊಳ್ಳಿ, ಯಾವ ಕಾರ್ ಬೆಸ್ಟ್ ಅಂತ ಹೇಳೋದನ್ನು ನೋಡ್ಕೊಳ್ಳಿ. ಯಾವುದೇ ಪ್ಲ್ಯಾನ್ ಮಾಡದೆ ಕಾರನ್ನು ತಗೊಳ್ಳೋಕ್ಕೆ ಹೋಗಬೇಡಿ ಅಂತ ಒಂದು ಕಿವಿ ಮಾತನ್ನು ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೊಂಡ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.